ಉಳ್ಳಾಲ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಆಶ್ರಯದಲ್ಲಿ ದೇರಳಕಟ್ಟೆ ಸುತ್ತಮುತ್ತಲಿನ ಪರಿಸರದ ದಾನಿಗಳು ನೀಡಿದ ನೆರವಿನಿಂದ ಶೀರೂರು ಭೂಕುಸಿತದ ಸಂತ್ರಸ್ತರಿಗೆ ನೀಡಲಾಗುವ ದಿನಸಿ ಸಾಮಗ್ರಿಗಳ ವಾಹನಕ್ಕೆ ಉಳ್ಳಾಲ ಠಾಣಾ ಪಿಎಸ್ಐ ಶೀತಲ್ ಅಲೆಗೂರ್ ಸೋಮವಾರ ಚಾಲನೆ ನೀಡುವುದಕ್ಕಿಂತ ಮುಂಚಿತವಾಗಿ ನಡೆದ ಸರಳ ಕಾರ್ಯಕ್ರಮದ ಪ್ರಾರಂಭದಲ್ಲಿ ಪ್ರಧಾನ ಕಾರ್ಯದರ್ಶಿ ಶಶಿಧರ ಪೊಯ್ಯತ್ತಬೈಲು ಸ್ವಾಗತಿಸಿ ನಿರೂಪಿಸಿದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ದೈವದತ್ತವಾದಂತಹ ಒಂದು ಪ್ರಳಯ, ಅದು ಮನುಷ್ಯನ ಕೆಲವೊಂದು ಅಸಡ್ಡೆಗಳಿಂದ ಅಥವಾ ನಿರ್ಲಕ್ಷ್ಯದಿಂದ ಆಗ್ತದೆ ಅಂತ ವಿಷಯಗಳಿದ್ದರೂ ಕೂಡ ಕೆಲವೊಂದು ಘಟನೆಗಳನ್ನು ಮನುಷ್ಯನಿಗೆ ತಪ್ಪಿಸಲಿಕ್ಕೆ ಆಗುವುದಿಲ್ಲ ಅನ್ನೋದನ್ನು ಒಂದು ಸೂಚಿಸುವಂತಹ ಕೆಲವು ಘಟನೆಗಳು ಈ ಮಳೆಗಾಲದಲ್ಲಿ ಆಗಿ ಹೋಯಿತು. ಇದು ಹೊಸತಲ್ಲ. ಕಳೆದ ಆರೇಳು ವರ್ಷಗಳ ಹಿಂದೆ ಬೆಳ್ತಂಗಡಿಯಲ್ಲಿ ಆದಂತಹ ಆ ಒಂದು ಭೀಕರವಾದಂತಹ ಪ್ರಳಯ ಸದೃಶ ನೆರೆಯ ಬಗ್ಗೆ ಕೂಡ ನಾವು ಅವತ್ತು ಸ್ಪಂದನೆ ಮಾಡಿದ್ದೆವು. ಇವತ್ತು ನಾವು ನಮ್ಮ ಉಳ್ಳಾಲ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ಸ್ಥಳೀಯ ದಾನಿಗಳ ನೆರವಿನಿಂದ ಒಂದು ಚಿಕ್ಕ ಸಹಾಯವನ್ನು ಮಾಡುವುದಕ್ಕಾಗಿ ಈಗ ತೊಕ್ಕೋಟಲ್ಲಿದ್ದೇವೆ. ನಾವೀಗ ಹೊರಟಿರುವುದು ಶಿರೂರು, ಅಂಕೋಲದ ಶಿರೂರಿನಲ್ಲಿ ಇತ್ತೀಚೆಗೆ ಆಗಿರುವಂತಹ ಒಂದು ಬಹಳ ದೊಡ್ಡ ಗುಡ್ಡ ಜರಿತದಲ್ಲಿ ಒಂದು ಸಂತ್ರಸ್ತರಾಗಿರುವಂತಹ ಕುಟುಂಬಗಳಿಗೆ ಏನಾದರೂ ನಮ್ಮ ಈ ಉಳ್ಳಾಲದಿಂದ ಸಹಾಯ ಮಾಡಬೇಕು ಅನ್ನುವ ಒಂದು ಕಾರಣಕ್ಕಾಗಿ ನಾವು ಇವತ್ತೊಂದು ನಮ್ಮ ದಾನಿಗಳು ನೀಡಿರುವ ಒಂದು ಚಿಕ್ಕ ಸಹಾಯವನ್ನು ಅಲ್ಲಿಗೆ ತಲುಪಿಸುವುದಕ್ಕಾಗಿ ಹೊರಟಿದ್ದೇವೆ. ನಮ್ಮ ಉಳ್ಳಾಲ ಮತ್ತು Mangalore ಪತ್ರಕರ್ತರ ಚಾರಣದ ಬಳಗ ಇತ್ತೀಚೆಗೆ ಶಿರೂರಿಗೆ ಹೋದಾಗ ಅಲ್ಲಿ ನಿಜವಾಗಿ ಅವತ್ತೊಂದು ಚಿಕ್ಕ ಪರಿಹಾರವನ್ನು ನಾವು ಇಟ್ಕೊಂಡು ಹೋಗಿದ್ದೆವು. ಆದರೆ ಅಲ್ಲಿ ಆ ದಿನ ಅತಿಯಾದ ಮಳೆ ಮತ್ತು ಎಲ್ಲರೂ ಕಣ್ಣೀರು ಹಾಕುತ್ತಿರುವಂಥ ಸಂದರ್ಭದಲ್ಲಿ ಆ ಪರಿಹಾರವನ್ನು ಅಲ್ಲಿ ಕೊಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ನಮ್ಮ ಪತ್ರಕರ್ತರ ತಂಡ ಮಾತ್ರ ಇಡೀ ಕರ್ನಾಟಕ ರಾಜ್ಯವೇ ಗುರುತಿಸುವಂಥ ಒಂದು ಸೇವೆಯನ್ನಲ್ಲಿ ಮಾಡಿತ್ತು. ಒಂದು ನೀರಲ್ಲಿ ಮುಳುಗಿ ಪ್ರಾಣ ತೆತ್ತಂತಹ ಒಂದು ಮಹಿಳೆಯ ಶವ ಸುಮಾರು ಎಂಟು ದಿನ ಅಲ್ಲಿ ಕೊಳೆತು ನಾರ್ತಿರುವಂತಹ ಸಂದರ್ಭದಲ್ಲಿ, ಪೋಸ್ಟ್ ಮಾರ್ಟಮ್ ಆಗಿರುವಂತಹ ಶವವನ್ನು ಕೊಂಡೋಗ್ಲಿಕ್ಕೂ ಕೂಡ ಜನ ಬಾರದಿರುವಂತಹ ಸಂದರ್ಭದಲ್ಲಿ ನಮ್ಮ ಪತ್ರಕರ್ತರು ಆ ಒಂದು ಆ ಶವವನ್ನು ಸಂಸ್ಕಾರ ಮಾಡುವಲ್ಲಿವರೆಗೆ ಹೋಗಿರುವಂತಹ ಘಟನೆ ನಿಜಕ್ಕೂ ಎಲ್ಲ ಕಡೆ ಶ್ಲಾಘನೆಗೆ ಪಾತ್ರವಾಗಿದೆ. ಇವತ್ತು ಮಾತ್ರ ನಾವು ನಮ್ಮ ಊರಿಂದ, ಈ ಉಳ್ಳಾಲ ತಾಲೂಕಿನಿಂದ ಒಂದು ಚಿಕ್ಕ ಸಹಾಯವನ್ನು ಯಾರೆಲ್ಲ ನಮ್ಮ ದಾನಿಗಳು ಉದಾರ ಮನಸ್ಸಿನಿಂದ ನೀಡಿದ್ದಾರೆ ಅದನ್ನು ತಲುಪಿಸುವಂಥ ಕೆಲಸವನ್ನು ಮಾಡಲಿಕ್ಕೋಸ್ಕರ ಈ ಕಾರ್ಯಕ್ರಮಕ್ಕೆ ನಮ್ಮ ಉಳ್ಳಾಲ ಠಾಣೆಯ ಪಿ ಎಸ್ ಐ ಆಗಿರುವಂತಹ ಶೀತಲ್ ಅಲ್ಗುರ್ ಸರನ್ನು ಕೇಳಿಕೊಂಡಾಗ ಅವರು ಬಹಳ ಸಂತೋಷದಿಂದ ಈ ಒಂದು ಹಸ್ತಾಂತರ ಮಾಡುವುದಕ್ಕಾಗಿ ಬಂದಿದ್ದಾರೆ. ಅವರನ್ನು ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಹಾಗೆ ನಮ್ಮ ಈ ಒಂದು ವಿಷಯವನ್ನು ಕೆಲವು ನಮ್ಮ ಆಪ್ತರಲ್ಲಿ ಹಂಚಿಕೊಂಡಾಗ ನಮ್ಮ ಆರ್ ಎನ್ ಕಲೆಕ್ಷನ್ನ ರಹೀಂ ಸರ್ ಅವರು, ಮತ್ತು ಕರಾವಳಿ ಎಂಟರ್ಪ್ರೈಸಸ್ನ ರಶೀದ್ ದೇರ್ಲಕಟ್ಟೆ ಅವರು, ಮತ್ತು you are ಫೌಂಡೇಶನ್ನ ಅಧ್ಯಕ್ಷರಾಗಿರುವಂತಹ ಉಸ್ಮಾನ್ ಎ ಎಂ ಅವರು, ಹೀಗೆ ಹಲವರು ನಮಗೆ ಒಂದು ಸಹಾಯವನ್ನು ಮಾಡಿದ್ದಾರೆ. ಅವರೆಲ್ಲರೂ ಕೂಡ ಈಗ ನಮ್ಮ ಜೊತೆಗಿದ್ದಾರೆ. ಯಾರೆಲ್ಲ ಬರಲಿಲ್ಲ ಅವರೆಲ್ಲ ಮೌಖಿಕವಾಗಿ ಈ ಕಾರ್ಯಕ್ರಮವನ್ನು ಮಾಡಿ ಅನ್ನುವಂತಹ ಸೂಚನೆ ನಮಗೆ ಹೇಳಿದ್ದಾರೆ. ಎಲ್ಲರಿಗೂ ಕೂಡ ನಮ್ಮ ಹೃದಯ ತುಂಬಿದ ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ನಮ್ಮ ಉಳ್ಳಾಲ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ವಸಂತ ಎನ್ ಕೊಣಾಜೆ ಅವರಿದ್ದಾರೆ, ಉಪಾಧ್ಯಕ್ಷರಾದಂಥ ಆರಿಫ್ ಕಲ್ಕಟ್ಟ ಅವರಿದ್ದಾರೆ, ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರಾಗಿರುವಂತಹ ಮೋಹನ್ ಕುತ್ತಾರ್ ಅವರಿದ್ದಾರೆ ಮತ್ತು ಪತ್ರಕರ್ತರ ಚಾರಣ ಬಳಗದ ಶಶಿ ಬೆಳ್ಳಾಯರವರಿದ್ದರೆ, ಅವರು ಕೂಡ ಪತ್ರಕರ್ತರು, ಮತ್ತು ಕಾರ್ಯದರ್ಶಿ ವಜ್ರ ಗುಜರನ್, ಶಿವಶಂಕರ್ ಮತ್ತು ಆಸಿಫ್ ಬಾಬುಕಟ್ಟೆ ಅವರು ಕೂಡ ನಮ್ಮ ಕಾರ್ಯಕಾರಿಣಿ ಸದಸ್ಯರು, ಎಲ್ಲರೂ ನಮ್ಮ ಜೊತೆಗಿದ್ದಾರೆ. ಈ ಎಲ್ಲರ ಸಮ್ಮುಖದಲ್ಲಿ ನಮ್ಮ ಸರ್ ಅವರು ಶೀತಲ್ ಅಲ್ಗುರೆ ಅವರು ಒಂದು ಚಿಕ್ಕ ಪೊಟ್ಟಣವನ್ನು ನಮ್ಮ ಅಧ್ಯಕ್ಷರಿಗೆ ಹಸ್ತಾಂತರ ಮಾಡುವುದರ ಮೂಲಕ ನೀಡ್ತಾ ಇದ್ದೇವೆ.
ಪಿಎಸ್ಐ ಶೀತಲ್ ಅಲ್ಗೂರ್ ಸಂಘದ ಅಧ್ಯಕ್ಷರಾದ ವಸಂತ ಎನ್ ಕೊಣಾಚೆ ಅವರಿಗೆ ಪಡಿತರದ ಪೊಟ್ಟಣಗಳನ್ನು ಹಸ್ತಾಂತರಿಸಿ ಮಾತನಾಡಿದರು. ದಾನಿ ದೇರ್ಲಕಟ್ಟೆ ಆರ್ ಎನ್ ಕಲೆಕ್ಷನ್ಸ್ನ ಮಾಲಕರಾದ ರಶೀದ್ ಈ ಸಂದರ್ಭ ಮಾತನಾಡಿ, ದೇವರು ಮೆಚ್ಚುವ ಕೆಲಸ ಮಾಡುವ ಮೂಲಕ ಬದುಕನ್ನು ಸಾರ್ಥಕಗೊಳಿಸುವ ಮೊದಲ ಹೆಜ್ಜೆ ಇದಾಗಿದೆ ಎಂದರು.
Mangalore ಮತ್ತು ಉಳ್ಳಾಲ ಕ್ಷೇತ್ರದ ಪತ್ರಕರ್ತರ ವತಿಯಿಂದ ನಾವೇನು ಶಿರೂರಲ್ಲಿ ಒಂದು ಘಟನೆಯನ್ನು ಕರ್ನಾಟಕದಾದ್ಯಂತ ನಾವು ನೋಡಿದ್ದೇವೆ. ಭಾಳ ದುಃಖಕರವಾದಂಥ ಒಂದು ಪ್ರದೇಶಗಳಿಗೆ ಪತ್ರಕರ್ತರು ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಒಂದು ಮಹಿಳೆಯ ಆ ಒಂದು ಶವವನ್ನು ಅವರು ಸಂಸ್ಕಾರಕ್ಕೆ ಪತ್ರಕರ್ತರು ಮುಂದೆ ಬಂದು ಆ ಸಂಸ್ಕಾರವನ್ನು ಮಾಡಿದ್ದಾರೆ. ಅವರಿಗೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಪ್ರಶಂಸೆಯನ್ನು ಮಾಡಿ ಅವರಿಗೆ ಸನ್ಮಾನವನ್ನು ಕೂಡ ಮಾಡಿದ್ದಾರೆ. ಭಾಳಷ್ಟು ಶ್ಲಾಘನೀಯ, ಭಾಳಷ್ಟು ಖುಷಿಯಾಗ್ತಿದೆ ಪತ್ರಕರ್ತರು ಇಂಥ ಒಂದು ಕಾರ್ಯಕ್ರಮಕ್ಕೆ ಕೈ ಹಾಕಿದ್ದಾರೆ ಅಂತ ಹೇಳುವಾಗ ನಾವು ಅವರಿಗೊಂದು ಸಾಥ್ ಕೊಟ್ಟಿದ್ದೇವೆ. ನಮ್ಮ ಠಾಣಾ ಎಸ್ ಐ ಅವರು ಕೂಡ ಈ ಬಗ್ಗೆ ಮಾತಾಡಿದರು. ಭಾಳಷ್ಟು ದುಃಖಕರವಾದಂಥ ಒಂದು ವಿಷಯ. ನಾವು ಏನಿದ್ರೂ ನಾವು ಮಾನವ, ಮಾನವರಿಗೆ ಗೋಸ್ಕರ ಬದುಕುವಂಥ ಮನುಷ್ಯರು ನಾವು. ನಮ್ಮಿಂದ ಇನ್ನೊಬ್ಬರಿಗೆ ಕಷ್ಟ ಪಡುವಂಥ ಸಂದರ್ಭದಲ್ಲಿ ಪ್ರದೇಶ ಯಾವುದೇ ಇರಲಿ, ಜಾತಿ ಯಾವುದೇ ಇರಲಿ, ಧರ್ಮ ಯಾವುದೇ ಇರಲಿ, ಭಾಷೆ ಯಾವುದೇ ಇರಲಿ, ನಮ್ಮಿಂದಾಗುವಂತಹ ಕಿಂಚಿಂತು ಸಹಾಯ ಕೂಡ ಮಾಡೋದು ನಮ್ಮ ಮಾನವರ ಕರ್ತವ್ಯವಾಗಿದೆ.
ಅದೇ ಕರ್ತವ್ಯ ಕೂಡ ನಾವು ಇವತ್ತು ನಿರ್ವಹಿಸಿಕೊಂಡು ಬಂದಿದ್ದೇವೆ. ಇಂತಹ ಒಂದು ಕಾರ್ಯಕ್ರಮಕ್ಕೆ ಕರೆದು ನಮ್ಮಿಂದ ಏನೋ ಒಂದು ಕಿಂಚಿತ್ತು ದಾನವನ್ನು ಪಡೆದಂತಹ ಪತ್ರಕರ್ತರಿಗೆ ನಾನು ಯಾವತ್ತೂ ಚಿರಋಣಿಯಾಗಿ ಇರ್ತೇನೆ. ಇಂದು ಕೂಡ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಪತ್ರಕರ್ತರು ಕರೆದಾಗ ನಾನು ಬರಲು ಸಿದ್ಧವಾಗಿರ್ತೇನೆ. ನಮಸ್ಕಾರ, ಜೈ ಹಿಂದ್.
ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಶ್ರೀನಿವಾಸ್ ನಾಯ್ಕ್ ಇಂದಾಜೆ ಈ ಸಂದರ್ಭ ಪತ್ರಕರ್ತರ ಸಮಾಜಮುಖಿ ಕೆಲಸಕ್ಕೆ ಸಾಥ್ ನೀಡುವ ಭರವಸೆ ಇತ್ತರು.
ಶಿರೂರಿನಲ್ಲಿ ಸುಮಾರು ಹದಿನೈದು ದಿನಗಳ ಹಿಂದೆ ಅತಿವೃಷ್ಟಿಯಿಂದಾಗಿ ಬಹಳಷ್ಟು ದೊಡ್ಡ ಅನಾಹುತ ಸಂಭವಿಸಿತ್ತು. ಬಹಳಷ್ಟು ಕುಟುಂಬಗಳು ಬೀದಿ ಪಾಲಾಗಿದ್ದವು. ಇವತ್ತು ಇಪ್ಪತ್ತೈದಕ್ಕೂ ಹೆಚ್ಚು ಫ್ಯಾಮಿಲಿಗಳು ನಮ್ಮ ಕಾರವಾರ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ಬಳಿಯ ಶಿರೂರಲ್ಲಿ ಸಂತ್ರಸ್ತವಾಗಿದ್ದಾರೆ, ಅನಾಥರಾಗಿದ್ದಾರೆ, ಅವರ ಮನೆ ಮಠಗಳನ್ನು ಕಳೆದುಕೊಂಡಿದ್ದಾರೆ. ಅಂತಹ ಒಂದು ಸಂದರ್ಭದಲ್ಲಿ ಅವರ ನೆರವಿಗೆ ನಮ್ಮ Mangalore ಚಾರಣ ಬಳಗ ಮತ್ತು ಉಳ್ಳಾಲ ಪತ್ರಕರ್ತರ ಸಂಘದವರಲ್ಲಿ ಹೋಗಿ ಏನಾದರೂ ನೆರವು ಮಾಡಬೇಕು ಅಂತೇಳಿ ಆ ಸ್ಥಳಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿಯ ಒಂದು ವೃದ್ಧೆಯನ್ನ ಆಂಬುಲೆನ್ಸ್ ಅಲ್ಲಿದ್ದ ವೃದ್ಧೆಯ ಮೃತದೇಹವನ್ನ ಅವರ ಮನೆಗೆ ಮುಟ್ಟಿಸುವ ಕೆಲಸವನ್ನ ಕೂಡ ಒಳ್ಳೆಯ ಕೆಲಸವನ್ನ ಆ ಒಂದು ಚಾರಣ ಬಳಗ ಮತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಕಾರ್ಯನಿರತ ಪತ್ರಕರ್ತರ ಸಂಘದ ಸದಸ್ಯರು ಬಹಳ ಒಳ್ಳೆಯ ಕೆಲಸವನ್ನ ಮಾಡಿದರು. ಆ ಮೂಲಕ ಜಿಲ್ಲೆಯ ಜಿಲ್ಲೆಯ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಅವರು ಕೂಡ ಈ ಒಂದು ಪತ್ರಕರ್ತರ ಕೆಲಸದ ಬಗ್ಗೆ, ಕಾಳಜಿಯ ಬಗ್ಗೆ ಅವರನ್ನ ಗುರುತಿಸಿ ಅವರಿಗೆ ಸ್ಫೂರ್ತಿ ತುಂಬ ಕೆಲಸವನ್ನ ಕೂಡ ಮಾಡಿದ್ದಾರೆ. ಅಲ್ಲದೆ ಆ ಮಾಧ್ಯಮಗಳಲ್ಲಿ ಇದು ಒಂದು ರಾಜ್ಯ ರಾಷ್ಟ್ರ ಮಟ್ಟದಲ್ಲೂ ಕೂಡ ಆ ಸುದ್ದಿ ಆಗಿತ್ತು. ಯಾಕಂದ್ರೆ ಪತ್ರಕರ್ತರು ಕೇವಲ ವರದಿಗೆ ಮಾತ್ರ ಸೀಮಿತವಲ್ಲ, ಅವರು ಕೂಡ ಸಾಮಾಜಿಕ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಈ ಮೂಲಕ ಸಮಾಜದ ಇತರ ವರ್ಗದವರಿಗೂ ಕೂಡ ನಮ್ಮ ಜಿಲ್ಲೆಯ ಪತ್ರಕರ್ತರು ಆ ಮಾರ್ಗದರ್ಶಕ ಒಂದು ಸ್ಫೂರ್ತಿಯ ಕೆಲಸವನ್ನ ಮಾಡಿದ್ದಾರೆ. ಅದರಲ್ಲೂ ಮುಖ್ಯ ಮುಖ್ಯವಾಗಿ ನಮ್ಮ ಶಶಿ ಬೆಳ್ಳೆಯರವರು, ಹಾಗೆ ಮೋಹನ್ ಕುತ್ತಾರ್ ಅವರು, ಆರಿಫ್ ಕಳ್ಳಕಟ್ಟ ಅವರು, ಶಿವಶಂಕರ್ ಅವರು, ಹಾಗೆ ಗಿರೀಶ್ ಅವರು, ಗಿರೀಶ್ ಮಳಲಿ ಅವರು, ಐದು ಮಂದಿ ಪತ್ರಕರ್ತರು ಇವತ್ತು ಬೇರೆ ಬೇರೆ ಕಡೆಗಳಲ್ಲಿ ಈ ರೀತಿಯ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇತ್ತು ಇವತ್ತು ಮತ್ತೊಂದು ಆ ಒಂದು ದುಃಖ ತಪ್ತ ಕುಟುಂಬದವರಿಗೆ ಇವತ್ತು ಆರ್ಥಿಕ ನೆರವಾಗಲಿ, ಅವರಿಗೆ ಆಹಾರ ಸಾಮಗ್ರಿಗಳನ್ನ, ಇವತ್ತು ಮಕ್ಕಳಿಗೆ ಬೇಕಾಗಿರುವ ಪುಸ್ತಕಗಳನ್ನ, ಪೆನ್ನುಗಳನ್ನ ಕೊಡುವ ದೊಡ್ಡ ಕೆಲಸವನ್ನ ಮಂಗಳೂರಿನ ಚಾರಣ ಬಳಗ ಮತ್ತು ಉಳ್ಳಾಲ ಪತ್ರಕರ್ತರ ಸಂಘದವರು ಮಾಡ್ತಾ ಇದ್ದಾರೆ. ಬೆಳಿಗ್ಗೆ ನನಗೆ ಅವರ ಆಮಂತ್ರಣವನ್ನು ಕೂಡ ಕೊಟ್ಟು ಇವತ್ತು ಉಳ್ಳಾಲದಲ್ಲಿ ಇದಕ್ಕೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಖಂಡಿತವಾಗಿಯೂ ತಾವು ಮಾಡುವ ಕೆಲಸ ಇವತ್ತು ಸಮಾಜಕ್ಕೆ ಒಂದು ಮಾದರಿಯಾದ ಕೆಲಸವನ್ನ ಇವತ್ತು ಆ ಚಾರಣ ಬಳಗ ಮತ್ತು ಉಳ್ಳಾಲ ಪತ್ರಕರ್ತರ ಸಂಘ ಮಾಡ್ತಾ ಇದೆ. ನಮ್ಗೆ ಗೊತ್ತಿದೆ, ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಚಾರ್ಮಾಡಿಯಲ್ಲಿ, ಬೆಳ್ತಂಗಡಿ ತಾಲೂಕಿನ ಚಾರ್ಮಾಡಿಯಲ್ಲಿ ಅತಿವೃಷ್ಟಿಯಿಂದಾಗಿ ಸಾಕಷ್ಟು ಆ ಸಂದರ್ಭದಲ್ಲಿ ಕೂಡ ಮನೆಗಳು ಬೀದಿ ಪಾಲ, ಮನೆಯ ಕುಟುಂಬಸ್ಥರು ಬೀದಿ ಪಾಲಾದಾಗ ಅವರಿಗೆ ಆರ್ಥಿಕ ನೆರವನ್ನ, ಅವರಿಗೆ ಆಹಾರ ಸಾಮಗ್ರಿಗಳನ್ನು ಕೂಡ ದೊಡ್ಡ ಕೆಲಸವನ್ನ ಕೂಡ ಆ ರೋನ್ಸ್ ಬಂಟ್ವಾಳ ನೇತೃತ್ವದಲ್ಲಿ ಮಹಾರಾಷ್ಟ್ರ ಕನ್ನಡಿಗರ ಪತ್ರಕರ್ತರ ಸಂಘ, ಹಾಗೆ ಜಿಲ್ಲಾ ಪತ್ರಕರ್ತರ ಸಂಘ, ಉಳ್ಳಾಲ ತಾಲೂಕು ಪತ್ರಕರ್ತರ ಸಂಘ ಮಾಡ್ತಾ ಬಂದಿದೆ.
ಹೀಗಾಗಿ ಇವರ ಒಂದು ಏನು ಕೆಲಸ ಇದೆ, ಸಮಾಜಮುಖಿ ಕೆಲಸ ಇದೆ, ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ನೆಲೆಯಲ್ಲಿ ಹಾಗೂ ಸಂಘದ ವತಿಯಿಂದ ಇವರಿಗೆ ನಾನು ಹಾರ್ದಿಕ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತೊಮ್ಮೆ ಇನ್ನೂ ಕೂಡ ಮುಂದಿನ ದಿನಗಳಲ್ಲಿ ತಮ್ಮಿಂದ ಸಾಕಷ್ಟು ಸಮಾಜ ಈ ರೀತಿಯ ಸಮಾಜಮುಖಿ ಕೆಲಸಗಳಾಗಲಿ ಅಂತ ಹಾರೈಸ್ತೇನೆ.
ದಾನಿಗಳಾದ ಕರಾವಳಿ ಎಂಟರ್ಪ್ರೈಸಸ್ನ ರಶೀದ್ ದೇರ್ಲಕಟ್ಟೆ, ಯುಆರ್ ಫೌಂಡೇಶನ್ನ ಉಸ್ಮಾನ್ ಎಎಂ, ಸಂಘದ ಉಪಾಧ್ಯಕ್ಷರಾದ ಆರಿಫ್ ಕಲ್ಕಟ್ಟ, ದಿನೇಶ್ ನಾಯ್ಕ್, ಪತ್ರಕರ್ತರ ಚಾರಣ ಬಳಗದ ಶಶಿ ಬೆಳ್ಳಾಯರು, ಪತ್ರಕರ್ತರ ಸಂಘದ ಕಾರ್ಯದರ್ಶಿ ವಜ್ರ ಗುಜರನ್, ಕಾರ್ಯಕಾರಿಣಿ ಸದಸ್ಯರಾದ ಶಿವಶಂಕರ್, ಆಸಿಫ್ ಬಬ್ಬುಕಟ್ಟೆ, ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರಾದ ಮೋಹನ್ ಕುತ್ತಾರ್ ಮೊದಲಾದವರು ಈ ವೇಳೆ ಹಾಜರಿದ್ದರು. ಅಧ್ಯಕ್ಷರಾದ ವಸಂತನ್ ಕೊಣಾಚೆ ಮಾತನಾಡಿ ಸಹಕರಿಸಿದ ಸರ್ವರಿಗೂ ಕೃತಜ್ಞತೆ ಸಲ್ಲಿಸಿದರು.
ಆತ್ಮೀಯರೇ, ಇವತ್ತು ನಾವು ಒಂದು ಚಿಕ್ಕ ಮೊತ್ತದ ಸಂಗ್ರಹವನ್ನು ಮಾಡಿದ್ದೇವೆ. ಇನ್ನು ಕೆಲವರು ನಮಗೆ ಒಂದು ಸ್ವಲ್ಪ ಹಣ ಕೊಟ್ಟಿದ್ದಾರೆ. ಆ ಹಣದಲ್ಲಿ ನಾವು ಇಲ್ಲಿಂದ ಬೆಳ್ತಿಗೆಯನ್ನು ಖರೀದಿ ಮಾಡಲಿಲ್ಲ, ಇಲ್ಲಿಂದ ಕುಚ್ಚಲಕ್ಕಿ ಕೊಂಡೋಗ್ಲಿಕ್ಕೆ ಆಗುವುದಿಲ್ಲ. ಆ ಊರಿನ ಜನತೆ ಹೆಚ್ಚಾಗಿ ಬೆಳ್ತಿಗೆ ಅಕ್ಕಿಯನ್ನು ಉಪಯೋಗಿಸುವುದರಿಂದ ನಾವು ದಾರಿ ಮಧ್ಯೆ ಇನ್ನೊಂದು ಹತ್ತು ಗೋಣಿಯಷ್ಟು ಬೆಳ್ತಿಗೆ ಅಕ್ಕಿಯನ್ನು ಕೂಡ ಖರೀದಿಸಿ ಮಾಡಲಿಕ್ಕೆ ಕೆಲವರು ನೆರವು ಕೊಟ್ಟಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳು. ಆತ್ಮೀಯರೇ, ಈಗ ನಾವು ಶಿರೂರಿನತ್ತ ಈ ಒಂದು ಚಿಕ್ಕ ಕಾಣಿಕೆಯನ್ನು ಏನಿದೆ ಜನರು ಕೊಟ್ಟದನ್ನು ತಲುಪಿಸ್ತೇವೆ. ಮುಂದಕ್ಕೆ ಸಾಧ್ಯತೆ ಆದರೆ ಈಗ ಇಡೀ ಊರೇ ಸ್ಪಂದನೆ ಮಾಡ್ತಾ ಇದೆ. ವಯನಾಡಿಗೂ ಕೂಡ ಏನಾದರೂ ಕೊಡಲಿಕ್ಕೆ ನಿಮ್ಮೆಲ್ಲರ ನೆರವು ಮುಂದಕ್ಕೆ ನಮಗೆ ಬೇಕು ಅಂತ ಹೇಳ್ತಾ ಈ ಒಂದು ಇದರ ಸಾಗಾಟಕ್ಕೆ ಉಳ್ಳಾಲ ಠಾಣಾ ಇನ್ಸ್ಪೆಕ್ಟರ್ ಅವರು ಎಚ್ ಎನ್ ಬಾಲಕೃಷ್ಣ ಅವರ ತಂಡ ನಮಗೆ ಒಂದು ವಾಹನವನ್ನು ಕೂಡ ನೀಡಿದೆ. ಅವರಿಗೂ ಕೂಡ ಧನ್ಯವಾದವನ್ನು ಹೇಳ್ತಾ ಇದೀಗ ವಸಂತ ಕೊಣಾಜೆಯವರು ಧನ್ಯವಾದದ ಮಾತನಾಡ್ತಾರೆ.
ನಮಸ್ಕಾರ ಎಲ್ರಿಗೂ. ಇಲ್ಲಿರುವ ಠಾಣಾ ಎಸ್ ಐ ಅವರ ಶೀತಲ್ರವರೇ ಮತ್ತು ದಾನಿಗಳಾದ ರಶೀದ್ ಅವರೇ, ಎಲ್ಲ ದಾನಿಗಳಿಗೂ ನಾನು ಚಿರಋಣಿ. ಉಳ್ಳಾಲ ತಾಲೂಕು ಪತ್ರಕರ್ತರ ಸಂಘ ಮತ್ತು ಪತ್ರಕರ್ತರ ಚಾರಣ ಬಳಗ ಕಳೆದ ಕೆಲವು ವರ್ಷಗಳಿಂದ ಒಟ್ಟಾಗಿ ಟ್ರೆಕ್ಕಿಂಗ್, ಈ ಸಾಮಾಜಿಕ ಜಾಗೃತಿಯಂತಹ ಕೆಲಸವನ್ನು ಮಾಡ್ತಾ ಬರ್ತಿದೆ. ಪ್ರಾಕೃತಿಕವಾಗಿ ಆಗಲಿ ಅಥವಾ ನೈಸರ್ಗಿಕ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡಿದೆ. ಕಳೆದ ಹದಿನೈದು ವರ್ಷದ ಹಿಂದೆ, ಎರಡು ಸಾವಿರ ಇಪ್ಪತ್ತು ವರ್ಷದ ಹಿಂದೆ ನಾವು ಇಬ್ಬರು ಪತ್ರಕರ್ತರು ಹೋಗಿದ್ದೆವು. ಅಂಡಮಾನ್ ನಿಕೋಬಾರಲ್ಲಿ ಒಂದು ತಿಂಗಳ ಕಾಲ ಸುನಾಮಿ ರಿಲೀಫ್ ವರ್ಕಲ್ಲಿ ನಾವು ವರ್ಕ್ ಮಾಡಿ ಬಂದಿದ್ದೆವು. ಸ ಇದು ಭಾರತ್ ಸೇವಾದಳದ ಅಂಡರಲ್ಲಿ ನಾವು ಕೆಲಸ ಮಾಡಿದ್ದೆವು. ಆಗ ನಾವು ಪತ್ರಕರ್ತ, ನಾನು ಪತ್ರಕರ್ತ ವಿದ್ಯಾರ್ಥಿಯಾಗಿದ್ದೆ, ಇನ್ನೊಬ್ಬರು ಕೂಡ ವಿದ್ಯಾರ್ಥಿಯಾಗಿದ್ದರು. ಆಮೇಲೆ ನಂತರದ ದಿನಗಳಲ್ಲಿ ನಾವು ದಿಡುಪೆಯಲ್ಲಿ ನಡೆದ, ಬೆಳ್ತಂಗಡಿಯಲ್ಲಿ ನಡೆದಂತಹ ನೆರೆ ಪ್ರ ಪ್ರಳಯಕ್ಕೆ ನಾವು ಹೋಗಿ ಅಲ್ಲಿ ನಾವು ಒಂದು ಐದು ದಿವಸ ಕೆಲಸ ಮಾಡಿದ್ದೆವು. ಅದರ ನಂತರ ಮಡಿಕೇರಿ ಕೂಡ ಈ ಚಾರಣ ಬಳಗ ಶಶಿ ಚೆಳೆಯರು ಅವರ ನೇತೃತ್ವದಲ್ಲಿ ನೇತೃತ್ವದಲ್ಲಿ ಹೋಗಿತ್ತು. ಆಮೇಲೆ ಕಳೆದ ಶಿರೂರಲ್ಲಿ ನಡೆದ ಘಟನೆಗೆ ಕೂಡ ಸ್ಪಂದಿಸಿದ್ದಾರೆ, ಉತ್ತಮ ರೀತಿಯಲ್ಲಿ ಅಲ್ಲಿ ಕಾರ್ಯನಿರ್ವಹಿಸಿ ಬಂದಿದ್ದಾರೆ. ಇದೀಗ ನಾವು ಅಲ್ಲಿಗೆ ಅಂದರೆ ಅವರಿಗೆ ಸಹಾಯಧನವನ್ನು ನೀಡಲಿಕ್ಕೆ ನಾವು ಈಗ ಹೋಗ್ತಿದ್ದೇವೆ. ಅಂದರೆ ಸ್ವಲ್ಪ ಐಟಮ್ಗಳನ್ನೆಲ್ಲ ಅವರಿಗೆ ದಿನೋಪಯೋಗಿ ವಸ್ತುಗಳು ಮತ್ತು ಪುಸ್ತಕ, ಕೆಲವೆಲ್ಲ ಇದು ಬೆಲ್ಲ ಸಂಸ್ಥೆ ಒಂದು ಸ್ಯಾನಿಟರಿ ಪ್ಯಾಡ್ ಎಲ್ಲ ಕೊಟ್ಟಿದ್ದಾರೆ. ಈ ರೀತಿಯಲ್ಲಿ ನಾವು ಇಂತಹ ಕಾರ್ಯಕ್ರಮಗಳಿಗೆ, ಯಾಕಂದರೆ ಈಗಿನ ನಾವು ಪತ್ರಿಕೋದ್ಯಮದೊಂದಿಗೆ ಇಂಥ ಒಂದು ಸಾಮಾಜಿಕ ಚಟುವಟಿಕೆಗಳಿಗೆ ತೊಡಗಿಸಿಕೊಂಡಾಗ ಇನ್ನಷ್ಟು ಕೆಲವರಿಗೆ ಇದೊಂದು ಅಂದರೆ ಪ್ರೇರಣೆ ಆಗ್ತದೆ. ಮುಂದಿನ ದಿನಗಳಲ್ಲಿ ಅವರಿಗೆ ವಿದ್ಯಾರ್ಥಿಗಳನ್ನು ಇದು ಮಾಡಿಕೊಂಡು ಅವರಿಗೆ ಕೂಡ ಇಂತಹ ಪ್ರೇರಣೆ ಆಗ್ತದೆ ಅಂತೇಳಿ ನಾನು ನೆನೆಸ್ಕೊಳ್ತೇನೆ. ಇಲ್ಲಿಗೆ ಬಂದಿರುವ ಎಲ್ಲ ದಾನಿಗಳಿಗೆ ಮತ್ತು ಶೀತಲ್ರವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.